ಇದ್ರಲ್ಲಿ ಬೆನಿಫಿಟ್ಸ್ ಎಷ್ಟು ಸಿಗುತ್ತೆ, ಅದ್ರದ್ದು ಟ್ರೇಡ್ ಆಫ್ಸ್ ಏನು ಅಂತ ನೋಡ್ಕೊಂಡು ನೀವು ಡಿಸಿಷನ್ ತೊಗೋಬೇಕು. ತುಂಬ ದೊಡ್ಡ ಬ್ರೆಸ್ಟ್ ಇದೆ, ದಿವಸ ಕತ್ತು ನೋವು ಬರ್ತಾ ಇದೆ, ಬೆನ್ನು ನೋವು ಬರ್ತಾ ಇದೆ, ಆವಾಗ ಇದು ಆಪ್ರೇಷನ್ ಮಾಡಿಸೋದು ಒಳ್ಳೆಯದು. ಒಂದು 10-15 ವರ್ಷ ಆ ಥರ ಕತ್ತು ನೋವಿಂದ ಯಾಕಿರೋದು? ಡಾಕ್ಟರ್, ನಾ ಬ್ರೆಸ್ಟ್ ರಿಡಕ್ಷನ್ ಸರ್ಜರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಡೌಟ್ಸ್ ಇದೆ. ಯಾವ ಏಜಿಗೆ ಮಾಡೋದು, ಈ ಏಜಲ್ಲಿ ಮಾಡ್ಬೋದಾ, ಆಮೇಲೆ ಏನಾದ್ರು ತೊಂದರೆ ಆಗುತ್ತಾ, ರಿಸಲ್ಟ್ ಹೊಟ್ಟೋಗುತ್ತಾ, ಬ್ರೆಸ್ಟ್ ಫೀಡಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತಾ, ಈ ಥರ ಎಲ್ಲ ಕ್ವೆಶನ್ಸ್ ಇದ್ದರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ನಾನು doctor Aniket Venkatram, plastic surgeon, Venkat Center for Skin ENT and Plastic Surgery, Bangalore. ಈಗ ಫಸ್ಟ್ ಕ್ವೆಶನ್ನು, ಬ್ರೆಸ್ಟ್ ರಿಡಕ್ಷನ್ ಅಂದರೆ ಏನು? ಬ್ರೆಸ್ಟ್ ರಿಡಕ್ಷನ್ ಅಂದರೆ ಬ್ರೆಸ್ಟ್ ತುಂಬ ದೊಡ್ಡದಿದ್ದಾಗ ಅದನ್ನ ಚಿಕ್ಕ ಮಾಡೋದು, ಒಳ್ಳೆ ಶೇಪ್ ಮಾಡೋದು. ಇದು ಯಾಕೆ ಮಾಡೋದು? ಸುಮಾರು ಹೆಂಗಸರಿಗೆ ಬ್ರೆಸ್ಟ್ ತುಂಬ ದೊಡ್ಡದಿದ್ದಾಗ ಕತ್ತು ನೋವು ಇರುತ್ತೆ, ಬೆನ್ನು ನೋವು ಇರುತ್ತೆ, ಶೋಲ್ಡರ್ ನೋವು ಇರುತ್ತೆ, ಡೈಲಿ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ, ಸರಿಯಾಗಿ ಕ್ಲೋತ್ಸ್ ಫಿಟ್ ಆಗಲ್ಲ, ಆಚೆ ಹೋದಾಗ ಸಂಕೋಚ ಆಗುತ್ತೆ, ಸರಿಯಾಗಿ ಬ್ರಾಸ್ ಸಿಗಲ್ಲ. ಎಲ್ಲ ಕಾರಣಕ್ಕೆ ವುಮನ್ ಬ್ರೆಸ್ಟ್ ರಿಡಕ್ಷನ್ ಮಾಡೋಕ್ಕೆ ನೋಡ್ಕೋತಾರೆ. ಆ್ಯಂಡ್ ಕರೆಕ್ಟ್ ಪೇಷಂಟಲ್ಲಿ ಇದು ತುಂಬ ಬೆನಿಫಿಟ್ ಕೊಡುತ್ತೆ. ಬ್ರೆಸ್ಟ್ ರಿಡಕ್ಷನ್ ಮಾಡಿದ್ಮೇಲೆ ಅದೆಲ್ಲ ನೆಕ್ ಪೇನ್, ಬ್ಯಾಕ್ ಪೇನ್ ಎಲ್ಲ ವಾಸಿ ಆಗುತ್ತೆ. ಇದೆ ಈ ಆಪರೇಷನ್ ಆಗೋದು ಹೇಗೆ, ಇದ್ರ ಬಗ್ಗೆ ಒಂದು ಓವರ್ವ್ಯೂ ನೋಡೋಣ. ಈ ಫೋಟೋಲಿ ನಿಮ್ಗೆ ಕಾಣುತ್ತೆ ಈ ಸರ್ಜರಿ ಹೇಗಾಗುತ್ತೆ ಅಂತ. ಬೇಸಿಕ್ಲಿ ನಾವು ಬ್ರೆಸ್ಟ್ನ ಕಡಿಮೆ ಮಾಡಿಬಿಟ್ಟು ಲಿಫ್ಟ್ ಮಾಡ್ತಾಯಿದ್ದೀವಿ. ಸೊ ಅದು ಹೇಗಂದರೆ ನಿಪ್ಪಲ್ಗೊಂದು ಹೊಸ ತೂತು ಮಾಡ್ತೀವಿ, ಬ್ರೆಸ್ಟ್ನ ಸಾಕಷ್ಟು ಟಿಶ್ಯೂ ತೆಗೆದ್ಬಿಟ್ಟು ಮಿಕ್ಕಿದ್ನ ಮೇಲೆ ತಂದ್ಬಿಟ್ಟು ಒಳಗೆ ಹಾಕ್ತೀವಿ, ಆಮೇಲೆ ಕ್ಲೋಸ್ ಮಾಡ್ತೀವಿ. ಆಪರೇಷನ್ ಆದಮೇಲೆ ನಿಪ್ಪಲ್ ಸುತ್ತಲೂ ಒಂದು ರೌಂಡಾಗಿ ಒಂದು ಸ್ಕಾರ್ ಇರುತ್ತೆ, ಅದ್ರ ಕೆಳಗಡೆ ಒಂದು ಲೈನ್ ಆಗಿ ಒಂದು ಸ್ಕಾರ್ ಇರುತ್ತೆ. ಇದು ಜನರಲ್ ಅನಸ್ತೀಷನ್ ಮಾಡೋದು, ಆಸ್ಪತ್ರೆಯಲ್ಲಿ ಒಂದು ರಾತ್ರಿ ಅಡ್ಮಿಟ್ ಆಗೋದು, ಒಂದು ವಾರ ಆದಮೇಲೆ ಕೆಲಸ ಎಲ್ಲ ಮಾಮೂಲಿಯಾಗಿ ಮಾಡ್ಬೋದು. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಬೇಕಿದ್ದರೆ ನಮ್ಮದು ಬೇರೆ ವೀಡಿಯೋಸ್ ನೀವು ನೋಡ್ಬೋದು. ಈಗ ಇದು ಯಾವ ಏಜಲ್ಲಿ ಮಾಡೋದು? ಚಿಕ್ಕ ವಯಸ್ಸಲ್ಲಿ ಮಾಡ್ಬೋದಾ, ಮದುವೆಗಿಂತ ಮುಂಚೆ ಮಾಡ್ಬೋದಾ, ಅಥವಾ ಆಮೇಲೆ ಕಾಯೋದಾ? ಇದಕ್ಕೆ ಎಲ್ಲ ಫ್ಯಾಕ್ಟರ್ಸ್ ನಾವು ನೋಡೋಣ. ಫಸ್ಟ್ಲಿ ಬೆನಿಫಿಟ್ಸ್ ಏನು ಅಂತ ನಾವು ಆಗಲೇ ಹೇಳಾಗಿದೆ. ಇದು ತುಂಬ ಸ್ಯಾಟಿಸ್ಫೈಯಿಂಗ್ ಸರ್ಜರಿ ನಮ್ಮ ಸರ್ಜನ್ಸಿಗೆ ಮಾಡೋಕ್ಕೆ. ಯಾಕೆಂದರೆ ಆಲ್ವೇಸ್ ಪೇಷಂಟ್ಸ್ಗೆ ತುಂಬ ಇಂಪ್ರೂವ್ಮೆಂಟ್ ಸಿಗುತ್ತೆ. They are very happy. Doctor, ಕತ್ನೋವೆಲ್ಲ ಹೋಗಿದೆ, ಆಚೆ ಹೋಗೋಕ್ಕೇನು ಸಂಕೋಚ ಇಲ್ಲ, ಡ್ರೆಸ್ ಶೇಪ್ ಸರಿಯಾಗಿ ಸಿಗ್ತಾ ಇದೆ, ಡ್ರೆಸ್ ಸೈಜ್ ಸರಿಯಾಗಿ ಸಿಗ್ತಾ ಇದೆ. These are all the benefits. Second most common question ಏನಂದರೆ, ಬ್ರೆಸ್ಟ್ ಫೀಡಿಂಗಿಗೆ ಕಷ್ಟ ಆಗುತ್ತಾ, ಮಕ್ಕಳಾದಾಗ ಹಾಲು ಕುಡ್ಸೋಕ್ಕೆ ಕಷ್ಟ ಆಗುತ್ತೆ? ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಕ್ವಶನ್. ಟೆಕ್ನಿಕಲಿ ಕಷ್ಟ ಆಗಬಾರ್ದು, ಯಾಕೆಂದರೆ ನಾವು ಎಲ್ಲ ಬ್ರೆಸ್ಟ್ ಟಿಶ್ಯೂ ತೆಗಿತಾ ಇಲ್ಲ, ಸಾಕಷ್ಟು ಬಿಡ್ತಾ ಇದ್ದೀವಿ. ನಾವೆಷ್ಟು ಬಿಡ್ತಾ ಇದ್ದೀವೋ ಅದರಿಂದ ಹಾಲು ಬರುತ್ತೆ, ಅಂದರೆ ಅದರಿಂದ ಮಗುಗೆ ಹಾಲು ಕುಡಿಸ್ಬೋದು.
ಬಟ್ ಪ್ರಾಬ್ಲಮ್ ಏನಂದರೆ, ಕೆಲವ್ರು ಹೆಂಗಸರಿಗೆ ದೊಡ್ಡ ಬ್ರೆಸ್ಟ್ ಇದ್ದಾಗ ನ್ಯಾಚುರಲ್ ಆಗಿ ಸಾಕಷ್ಟು ಬ್ರೆಸ್ಟ್ ಮಿಲ್ಕ್ ಬರಲ್ಲ. ಆ್ಯಂಡ್ ಪೇಷಂಟು ಮಕ್ಕಳಾಗೋಕ್ಕೆ ಮುಂಚೆ ನಮ್ಗೆ ಗೊತ್ತಿಲ್ಲ ಇವ್ರದ್ದು ಯಾವ ಸಿಚುವೇಷನ್ನು, ಬ್ರೆಸ್ಟ್ ಮಿಲ್ಕ್ ಸಾಕಷ್ಟು ಬರುತ್ತಾ ಇಲ್ವೋ ಅಂತ. ಸೊ ಬಾಟಮ್ ಲೈನ್ ಅಂದರೆ, ಈ ಆಪರೇಷನಿಂದ ನಿಮಗೇನೂ ಕಷ್ಟ ಆಗಲ್ಲ, ಬಟ್ ನಿಮ್ಮ ನ್ಯಾಚುರಲ್ ಕಂಡೀಷನಿಂದ ಬ್ರೆಸ್ಟ್ ಮಿಲ್ಕ್ ಸ್ವಲ್ಪ ಕಡಿಮೆ ಬರೋದು ಸಾಧ್ಯತೆ ಇರುತ್ತೆ. ಥರ್ಡ್ ಪಾಯಿಂಟ್, ಮಾರ್ಕ್ಸ್ ಬರುತ್ತಲ್ಲ, ಅದು ಲೈಫ್ ಲಾಂಗ್ ಇರುತ್ತಾ, ಕಡಿಮೆ ಆಗುತ್ತಾ? ಸೊ ನಿಪ್ಪಲ್ ಸುತ್ತಲೂ ಇರೋದು ಮಾರ್ಕು ಅದು ಯಾರಿಗೂ ಏನು ಕಾಣಲ್ಲ, ತುಂಬ ಚೆನ್ನಾಗಿ ಫೇಡ್ ಆಗುತ್ತೆ. ನಿಪ್ಪಲ್ ಕೆಳಗಡೆ ಇರೋದು ವರ್ಟಿಕಲ್ ಮಾರ್ಕು ಅದು ಫೇಡ್ ಆಗುತ್ತೆ, ಕಡಿಮೆ ಆಗುತ್ತೆ, ಬಟ್ ಸ್ವಲ್ಪ ಉಳ್ಕೊಳ್ಳುತ್ತೆ, ಫುಲ್ ಹೊಟ್ಟೋಗಲ್ಲ. ಇದು ನೀವು ಸ್ವಲ್ಪ ಯೋಚಿಸ್ಬೇಕು. ಫೋರ್ತ್ ಪಾಯಿಂಟ್, ಇದು ಸರ್ಜರಿ ಮಾಡಿದ್ರೆ ಆಮೇಲೆ ಮಕ್ಕಳೆಲ್ಲ ಆದಮೇಲೆ ರಿಸಲ್ಟ್ ಹೊಟ್ಟೋಗ್ಬಿಡುತ್ತಾ, ತಿರ್ಗಾ ದೊಡ್ಡದಾಗತ್ತಾ? ಈಗ ಎಲ್ಲರ ಬ್ರೆಸ್ಟೂ ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಹಾರ್ಮೋನ್ಸ್ ಅಂದರೆ ಸ್ವಲ್ಪ ದೊಡ್ಡದಾಗೇ ಆಗುತ್ತೆ. ಬ್ರೆಸ್ಟ್ ಫೀಡಿಂಗ್ ಆದಮೇಲೆ ಸ್ವಲ್ಪ ಸ್ಯಾಗಿಂಗೂ ಆಗೇ ಆಗುತ್ತೆ, ವಯಸ್ಸಾಗ್ತಾ ಆಗ್ತಾ ಆ ಥರ ಆಗುತ್ತೆ. ಬಟ್ ಯಾರು ಬ್ರೆಸ್ಟ್ ತುಂಬ ದೊಡ್ಡದಿರುತ್ತೋ ಆ ಲೆವೆಲ್ಗೆ ವಾಪಸ್ ಬರೋದು ಆಗಲ್ಲ. So you might lose a little bit of the result, full result ಹೊಟ್ಟೋಗಲ್ಲ. So bottom line ಏನು ಡಾಕ್ಟರ್, ಇದು ಯಾವ ವಯಸ್ಸಿಗೆ ಮಾಡಿಸೋದು? ಇದಕ್ಕೇನು ಕ್ಲಿಯರ್ ಕಟ್ ಆನ್ಸರ್ ಇಲ್ಲ, it is a personal choice. ಇದ್ರಲ್ಲಿ ಬೆನಿಫಿಟ್ಸ್ ಎಷ್ಟು ಸಿಗುತ್ತೆ, ಅದ್ರದ್ದು ಟ್ರೇಡ್ ಆಫ್ಸ್ ಏನು ಅಂತ ನೋಡ್ಕೊಂಡು ನೀವು ಡಿಸಿಷನ್ ತೊಗೋಬೇಕು. ತುಂಬ ದೊಡ್ಡ ಬ್ರೆಸ್ಟ್ ಇದೆ, ದಿವಸ ಕತ್ತು ನೋವು ಬರ್ತಾ ಇದೆ, ಬೆನ್ನು ನೋವು ಬರ್ತಾ ಇದೆ, ಆವಾಗ ಇದು ಆಪ್ರೇಷನ್ ಮಾಡಿಸೋದು ಒಳ್ಳೆಯದು. ಒಂದು 10-15 ವರ್ಷ ಆ ಥರ ಕತ್ತು ನೋವಿಂದ ಯಾಕಿರೋದು? ಬಟ್ ಬ್ರೆಸ್ಟ್ ಅಷ್ಟೊಂದು ದೊಡ್ಡದಾಗಿಲ್ಲ, ಬಟ್ ಸ್ಕಾರ್ ನಂಗೆ ಈಗಲೇ ಬೇಡ, ಎಲ್ಲ ಮಕ್ಳು ಗಿಕ್ಳು ಎಲ್ಲ ಆದಮೇಲೆ ಮಾಡ್ಕೊಳ್ಳೋಕೆ ನೋಡ್ತೀನಿ ಅಂದರೆ ಅದು correct. So both options are open, it all depends on each individual patient, how much they are suffering. So ಈಗ ಸ್ವಲ್ಪ ನೋಡೋಣ ಈ ಸರ್ಜರಿದು ರಿಸಲ್ಟ್ಸ್ ಹೇಗಿರುತ್ತೆ ಅಂತ. ಇದರಿಂದ ನಿಮಗೆ ರಿಸಲ್ಟ್ದು ಐಡಿಯಾ ಬರುತ್ತೆ, ಸ್ಕಾರ್ಸ್ದು ಐಡಿಯಾ ಬರುತ್ತೆ. ಸೊ ಅಲ್ಟಿಮೇಟ್ಲಿ ಎಲ್ಲ plastic surgery ಥರ ಇದು ಪರ್ಸ್ನಲ್ ಚಾಯ್ಸ್. ನಿಮ್ಮ ಸಿಚುವೇಶನ್ ಮೇಲೆ ನೀವು ನೋಡಿಕೊಂಡು ನೀವು ಡಿಸಿಷನ್ ತೊಗೋಬೇಕು. ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ನಾನು ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ.